ಎಲ್ಲರಿಗೂ ನಮಸ್ಕಾರ. ಹಳ್ಳಿ ಮದ್ದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪಾರಂಪರಿಕ ಪಂಚಗವ್ಯ ವೈದ್ಯ ನೀಲಕಂಠ HB, Ramanagara. ಬಂಧುಗಳೇ, ಸಾಕಷ್ಟು ಮಕ್ಕಳಿಗೆ ಈ ಮಳೆಗಾಲದಲ್ಲಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಋತುಮಾನಗಳಲ್ಲಿ ಏನಾಗುತ್ತೆ, ಈ ಎದೆಯಲ್ಲಿ ಕಫ ಕಟ್ಕೊಂಡಿರ್ತದೆ. ಸೊ ಕಫ ಕಟ್ಕೊಂಡಾಗ ಏನಾಗ್ತದೆ ಅಂದರೆ ಮಕ್ಕಳಿಗೆ ಲಂಗ್ಸ್ ಇನ್ಫೆಕ್ಷನ್ ಅಂತ ಹೇಳ್ತೀವಿ. ಶ್ವಾಸಕೋಶದಲ್ಲಿ ಒಂಥರ ಸೋಂಕು ಥರ ಆಗಿ ಪದೇ ಪದೇ ಜ್ವರ ಬರುವಂಥದ್ದು, ಮತ್ತು ಸರಿಯಾಗಿ ಮಕ್ಕಳು ರಾತ್ರಿ ನಿದ್ದೆ ಮಾಡದೇ ಇರತಕ್ಕಂಥದ್ದು, ಮತ್ತು ಕೆಮ್ಮುವಂಥದ್ದು, ಮತ್ತು ನೆಗಡಿ ಆಗುವಂಥದ್ದು, ಈ ಥರ ಎದೆಯಲ್ಲಿ ಕಫ ಇದ್ದಾಗ ಏನಾಗುತ್ತೆ ಅಂದರೆ ಮಲಬದ್ಧತೆ, ಈ ಥರ ಸಮಸ್ಯೆಗಳೆಲ್ಲ ಕಾಡ್ತವೆ. ಯಾಕಂದರೆ ಶ್ವಾಸಕೋಶ ಮತ್ತು ದೊಡ್ಡ ಕರುಳು ಎರಡು ಒಂದಕ್ಕೊಂದು ತುಂಬ ವಾಯುಕ್ಷೇತ್ರ ಅಂತ ಹೇಳ್ತೇವೆ ನಾವು. ಸೊ ಹೀಗಾಗಿ ಸ್ನೇಹಿತರೆ, ಈ ಎದೆಯಲ್ಲಿ ಕಟ್ಟಿದ ಕಫವನ್ನು ನಾವು ಕರಗಿಸೋದು ಹೇಗೆ ಅನ್ನೋದಕ್ಕಿಂತ ಮುಂಚೆ ಈ ಎದೆಯಲ್ಲಿ ಕಫ ಏಕೆ ಕಟ್ಟುತ್ತೆ ಅನ್ನೋದನ್ನ ನಾವು ನೋಡ್ಕೊಂಬರೋಣ. ಸಹಜವಾಗಿ ತಮಗೆಲ್ಲ ಗೊತ್ತಿರುತ್ತೆ, ಒಂದು ಯಾವುದೋ ಒಂದು ಶರೀರದಲ್ಲಿ ಏನಾದ್ರು ಒಂದು ಬದಲಾವಣೆ ಆದಾಗ ನಾವು ಅದನ್ನು ನೈಸರ್ಗಿಕವಾಗಿ ವಾಸಿ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಬೇಕು. ಉದಾಹರಣೆಗೆ ನಮ್ಗೆ ಏನಾದ್ರು ನೆಗಡಿ ಬಂದಾಗ ನಾವೇನು ಮಾಡ್ತೀವಿ ಅಂದರೆ, ಅದು ಕಾರಣಾಂತರಗಳು ಏನೇ ಇದ್ರು ಬಂದರೂ ಕೂಡ ನೆಗಡಿನ ಒಂದು 2-3 ದಿನ ನಾವು ಕ್ಲೀನಾಗಿ ಬರ್ತಕ್ಕಂಥ ಎಲ್ಲ ಶಿಂಬಳವನ್ನು ನಾವು ಆಚೆ ಹೋಗೋಕ್ಕೆ ಬಿಡಬೇಕು. ಸೊ ನಾವೇನು ಮಾಡ್ತಾ ಇದ್ದೀವಿ, ಈಗ ಸ್ವಲ್ಪ ನೆಗಡಿ ಬಂದರೆ ಸಾಕು, ಮಕ್ಕಳಿಗಾಗಲಿ ಅಥವಾ ದೊಡ್ಡವರಾಗಲಿ ನಾವೇನು ಮಾಡ್ತೀವಿ, ಮಾತ್ರೆ ತಗೊಂಡು ಅದನ್ನ ಸ್ಟಾಪ್ ಮಾಡಿಬಿಡ್ತೇವೆ. ಸೊ ಸ್ಟಾಪ್ ಮಾಡಾಗ ಏನಾಗುತ್ತೆ, ಮಾಡಿದಾಗ ಸೊ ಆ ಒಂದು ಹೊರಗಡೆ ಹೋಗ್ತಕ್ಕಂಥ ಪದಾರ್ಥ ಹೋಗಿ ನಮ್ಮ ಎದೆಯಲ್ಲಿ ಗೂಡು ಕಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದು ಏನಾಗುತ್ತೆ, ಮಕ್ಕಳಲ್ಲಿ ಜಾಸ್ತಿ ಆದಾಗ ಅಲ್ಲಿ ಇನ್ಫೆಕ್ಷನ್ಸ್ ಎಲ್ಲ ಆಗಿ ಅವ್ರಿಗೆ ಈ ಕೆಮ್ಮು ಬರ್ತಕ್ಕಂಥದ್ದು, ಮತ್ತು ಬೇರೆ ಬೇರೆ ಜ್ವರ ಬರ್ತಕ್ಕಂಥದ್ದು, ಮತ್ತು ನೆಗಡಿ, ಈ ಥರದ್ದೆಲ್ಲ ಸಮಸ್ಯೆಗಳಿಗೆ ಉಲ್ಬಣ ಆಗ್ತಾ ಹೋಗ್ತವೆ. ಸೊ ಭಾಳ ಮುಖ್ಯವಾಗಿ ಈ ನೆಗಡಿ ಬರೋಕ್ಕೆ ಕಾರಣ ಏನಂತಂದರೆ, ಮಕ್ಕಳಿಗೆ ನಾವು ಎರೆದಾಗ ಅಂದರೆ ಸ್ನಾನ ಮಾಡಿಸಿದಾಗ ಕ್ಲೀನಾಗಿ ನಾವು ತಲೆಯನ್ನು ಒರೆಸದೇ ಇರುವಂತಕ್ಕದ್ದು, ಮತ್ತು ಹಾಗೆ ಈ AC ರೂಮಲ್ಲಿ ಮಕ್ಕಳನ್ನ ಮಲಗಿಸ್ತಕ್ಕಂಥದ್ದು, ಅಥವಾ ಈ ಮನೆಯಲ್ಲಿ ಫ್ರಿಜ್ಜಲ್ಲಿ ಇಟ್ಟಿರ್ತಕ್ಕಂಥ ಪದಾರ್ಥಗಳನ್ನು ಮಕ್ಕಳಿಗೆ ತಿನ್ನಿಸುವಂಥದ್ದು, ಅಥವಾ ಈ ಕೋಲ್ಡ್ ಪದಾರ್ಥಗಳನ್ನು, ಈ ಐಸ್ ಕ್ರೀಮು ಆ ಥರದ್ದೆಲ್ಲ ಕೊಟ್ಟಾಗ ಏನಾಗ್ತದೆ, ಈ ಥರದ್ದು ಕಫದ ಸಮಸ್ಯೆ ಯಾವುದೇ ಕಾರಣಕ್ಕೂ ಅದು ಆಚೆ ಹೋಗೋದಿಲ್ಲ. ಸೊ ಅದು ಹೋಗಬೇಕು ಅಂತಂದರೆ ನೈಸರ್ಗಿಕವಾಗಿ ನಾವು ಈ ಎಲ್ಲ ತಪ್ಪುಗಳನ್ನು ನಾವು ಬಿಡಬೇಕು. ಮಕ್ಕಳಿಗೆ ಬಿಸಿ ಬಿಸಿಯಾದಂತಹ ಆಹಾರವನ್ನು ಸೇವನೆ ಮಾಡಿಕೊಡುವಂಥದ್ದು, ಆಹಾರದಲ್ಲಿ ಮಕ್ಕಳಿಗೆ ಸ್ವಲ್ಪ ಮೆಣಸು, ಬಜೆ, ಮತ್ತು ನಾಟಿ ಹಸುವಿನ ತುಪ್ಪ, ಈ ಥರದ್ದು ಶರೀರಕ್ಕೆ ಉತ್ತಮವಾದಂತಹ ಪೋಷಕಾಂಶ ಭರಿತವಾದ ಆಹಾರವನ್ನು ಕೊಡ್ತಾ ಇದ್ರೆ ಏನಾಗುತ್ತೆ, ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿಯಾಗಿ ಸಣ್ಣ ಪುಟ್ಟ ಏನಾದ್ರು ವಾತಾವರಣದಲ್ಲಿ ವ್ಯತ್ಯಾಸ ಆದರೂ ಕೂಡ ಅವು ತಡಿತವೆ. ಇಲ್ಲ ಮಕ್ಕಳಿಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇದ್ದಾಗ ಏನಾಗುತ್ತೆ, ಈ ಎಲ್ಲ ಜ್ವರ, ಕೆಮ್ಮು, ನೆಗಡಿ, ಗಂಟ್ಲು ಕೆರೆತ, ಎದೆಯಲ್ಲಿ ಕಫ ಕಟ್ಕೊಳ್ಳುವಂಥ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತವೆ. ಮತ್ತು ಇದನ್ನು ಹೇಗೆ ನಾವು ಮನೆಯಲ್ಲಿನೇ ಮತ್ತು ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಹಿತ್ತಲಲ್ಲಿರ್ತಕ್ಕಂಥ ಪದಾರ್ಥಗಳನ್ನು ಬಳಸ್ಕೊಂಡು ನಾವು ಇದನ್ನ ಎದೆಯಲ್ಲಿ ಕಟ್ಟಿರೋ ಕಫವನ್ನು ತೆಗೆಯೋದು ಹೇಗೆ ಅಂತ ನೋಡೋಣ ಸ್ನೇಹಿತರೆ. ಭಾಳ ಮುಖ್ಯವಾಗಿ ಈ ಹಾಗಲ ಬಳ್ಳಿ ಅಂತ ಬರುತ್ತೆ. ನಾವು ಹಾಗಲಕಾಯಿಯನ್ನು ಊಟ ಮಾಡ್ತೀವಲ್ಲ, ಅದು ಬಳ್ಳಿಗಳ ರೂಪದಲ್ಲಿ ಇರ್ತದೆ. ಆ ಹಾಗಲ ಬಳ್ಳಿಯ ಕುಡಿಗಳು ಅಂದರೆ ಎಳೆ ಎಲೆಗಳನ್ನು ಒಂದು 5-6 ತೆಗೆದುಕೊಂಡು, ಸೊ ಅದಕ್ಕೆ ಒಂದು ಎಸಳಷ್ಟು ಬೆಳ್ಳುಳ್ಳಿ, ಒಂದು ಚಿಟಿಕೆಯಷ್ಟು ಅರಿಶಿನ, ಒಂದು ಚಿಟಿಕೆಯಷ್ಟು ಮೆಣಸು, ಇನ್ನು ಚೆನ್ನಾಗಿ ನಾವೇನು ಮಾಡ್ಬೇಕಂದ್ರೆ ಅರಿಬೇಕು. ಸ್ವಲ್ಪ ಸಾಧ್ಯವಾದರೆ ಅದಕ್ಕೆ ನೀರು ಹಾಕ್ಬೋದು, ಸ್ವಲ್ಪ ಸಾಧ್ಯವಾದರೆ ನೀರು ಹಾಕಿ ಚೆನ್ನಾಗಿ ಅರೆದು ಒಂದು ಶುದ್ಧವಾದ ಬಟ್ಟೆಯಲ್ಲಿ ಅದನ್ನ ಹಿಂಡಿ ಅದನ್ನ ನಾವು ಗುಟ್ಗೆ ಅಂತ ಕರಿತೇವೆ ಹಳ್ಳಿ ಭಾಷೆಯಲ್ಲಿ. ಆ ಒಂದು ಗುಟ್ಗೆ ಥರ ಮಾಡಿಬಿಟ್ಟು ಅದನ್ನ ಹಾಕಿದ್ರೆ ಏನಾಗುತ್ತೆ ಅಂದರೆ ಆ ಕಫ ಎಲ್ಲ ಆ ಬೇದಿಯಾಗಿ ಎದೆಯಲ್ಲಿರ್ತಕ್ಕಂಥ ಕಫ ಎಲ್ಲ ಕ್ಲೀನಾಗಿ ಹೋಗುತ್ತೆ. ಇದನ್ನ ಒಂದು 2 ದಿನಕ್ಕೆ ಒಂದ್ಸರಿ ಒಂದು 2-3 ಸಾರಿ ಹಾಕಿದ್ರೆ ಏನಾಗುತ್ತೆ, ಈ ಕಟ್ಟಿರೋ ಕಫ ಏನಾಗುತ್ತೆ ಕರಗಿ ಬೇದಿ ಮುಖಾಂತರ ಮತ್ತು ಮೂತ್ರದ ಮುಖಾಂತರ ಆಚೆ ಹೋದಾಗ ಏನಾಗುತ್ತೆ, ಮಗುವಿನ ಒಂದು ಶ್ವಾಸಕೋಶ ತುಂಬ ಚೆನ್ನಾಗಾಗಿ ಈ ಜ್ವರ ಬರುವಂಥದ್ದು ಮತ್ತು ಈ ಮಕ್ಕಳು ಸರಿಯಾಗಿ ಊಟ ಮಾಡದೇ ಇರತಕ್ಕಂಥದ್ದು ಅಥವಾ ಮೋಷನ್ ಆಗದೆ ಇರತಕ್ಕಂಥ ಎಲ್ಲ ಸಮಸ್ಯೆಗಳಿಂದ ಆಚೆ ಬರ್ಬೋದು. ಸೊ ಇದು ಒಂದೇ ಮನೆ ಮದ್ದು. ಸೊ ಇದು ಬಿಟ್ಟು ನಮಗೆ ಈ ಹೊಟ್ಟೆಯನ್ನು ಚೆನ್ನಾಗಿ ಇಟ್ಕೊಂಡೋಗ್ಲೂ ಕೂಡ ಈ ಮಕ್ಕಳಿಗೆ ಈಗ ಎದೆಯಲ್ಲಿ ಕಫ ಕಟ್ಟೋದಿಲ್ಲ, ಅಂದರೆ ಕಾನ್ಸ್ಟಿಪೇಷನ್ ಆಗದೆ ಇರೋ ಥರ ನೋಡ್ಕೋಬೇಕು ಮಕ್ಕಳಿಗೆ. ಸೊ ಅದಕ್ಕೆ ಭಾಳ ಮುಖ್ಯವಾಗಿ ನಾವು ಹೊಟ್ಟೆ ಉಬ್ಬರ ಮತ್ತು ಮಕ್ಕಳಿಗೆ ಈ ತಾಯಿ ಬೇರೆ ಅಂತ ಕರೀತಾರೆ, ಬಜೆ ಅಂತಿದೆಯಲ್ವಾ. ಸೊ ಬಜೆನ ತೇದ್ಬಿಟ್ಟು ಚೆನ್ನಾಗಿ ಒಂದು ಕಡಲೆಕಾಳು ಗಾತ್ರದಷ್ಟು ಅಥವಾ ಒಂದು ಅವರೆಕಾಳು ಗಾತ್ರದಷ್ಟು ನಿತ್ಯ ಅದನ್ನು ಈ ಅಜ್ವಾಯಿನ ಜೊತೆಗೆ, ಅಂದರೆ ಓಂ ಕಾಳು ಅಂತೀವಲ್ಲ, ಓಂ ಕಾಳು ಮತ್ತು ಜೀರಿಗೆ ಇದೆಲ್ಲ ನಾವು ಮಿಕ್ಸ್ ಮಾಡಿ ಒಂದು ಜೇನುತುಪ್ಪದಲ್ಲಿ ಅಥವಾ ನಾಟಿ ಹಸು ತುಪ್ಪದಲ್ಲಿ ನಾವು ನಾಲಿಗೆಗೆ ನೆಕ್ಕಿಸ್ತಾ ಬಂದರೆ ಏನಾಗ್ತದೆ, ಈ ಒಂದು ಹೊಟ್ಟೆಯ ಸಮಸ್ಯೆ ಮಕ್ಕಳಿಗಿರೋದಿಲ್ಲ. ಸೊ ಹೊಟ್ಟೆಯ ಸಮಸ್ಯೆ ಮಕ್ಕಳಿಗಿಲ್ಲ ಅಂತಂದರೆ ಒಳ್ಳೆ ಆಹಾರ ಕೊಟ್ಟಾಗ ಏನಾಗುತ್ತೆ, ರೋಗ ನಿರೋಧಕ ಶಕ್ತಿ ಜಾಸ್ತಿಯಾಗಿ ಈ ಮಕ್ಕಳಲ್ಲಿ ಈ ಥರದ್ದು ಎದೆಯಲ್ಲಿ ಕಫ ಕಟ್ಟೋದು, ನೆಗಡಿ ಆಗೋದು ಪದೇ ಪದೇ ಇವೆಲ್ಲ ತಪ್ಪುತ್ತೆ. ಸೊ ಅದ್ರ ಜೊತೆಗೆ ಭಾಳ ಮುಖ್ಯವಾಗಿ ನಿಮಗೆ ಬಹುಶಃ ಗೊತ್ತಿರುವ ಹಾಗೆ ಕಫ ಜಾಸ್ತಿ ಮಕ್ಕಳ ವಯಸ್ಸಲ್ಲಿರುತ್ತೆ. ಸೊ ಮಕ್ಕಳಿಗೆ ನಾವು ಅಡುಗೆ ಪ್ರಿಪ್ರೇಷನ್ ಮಾಡ್ಬೇಕಾದ್ರೆ, ಅಂದರೆ ಈಗ ಒಂದು 6-7 ತಿಂಗಳಾದ್ಮೇಲೆ ನಾವೇನು ಗಂಜಿಗಳು ಮಾಡ್ತೀವಲ್ಲ, ಗಂಜಿಗಳನ್ನು ಪ್ರಿಪ್ರೇಷನ್ ಮಾಡ್ಬೇಕಾದ್ರೆ ಸ್ವಲ್ಪ ಮೆಣಸು, ಸ್ವಲ್ಪ ಅರಿಶಿನ, ಸ್ವಲ್ಪ ಬಜೆ, ಸ್ವಲ್ಪ ಓಂಕಾಳು, ಜೀರಿಗೆ ಎಲ್ಲ ಹಾಕಿ ನಾವು ಆ ಗಂಜಿಗೆ ಹಿಟ್ಟನ್ನು ರೆಡಿ ಮಾಡ್ಕೊಂಡ್ರೆ ಏನಾಗುತ್ತೆ, ರಾಗಿದಾಗಿರ್ಬೋದು ಅಥವಾ ಜೋಳದ್ದಾಗಿರ್ಬೋದು, ಅಕ್ಕಿದಾಗಿರ್ಬೋದು. ಸೊ ಆ ಆಹಾರನೇ ಔಷಧಿ ಆದಾಗ ಏನಾಗುತ್ತೆ, ಮಕ್ಕಳಲ್ಲಿ ಈ ಸಮಸ್ಯೆಯಿಂದ ತಪ್ಪಿಸ್ಕೋಬೋದು. ಸೊ ಬಂದ್ಬಿಟ್ಟಿದೆ, ಜಾಸ್ತಿ ಆಗಿದೆ, ಈ ಎಲ್ಲ ಮನೆಮದ್ದುಗಳನ್ನು ಮಾಡಿಯೂ ಕೂಡ ಮಕ್ಕಳ ಎದೆಯಲ್ಲಿ ಕಟ್ಟಿದ ಕಫ ಕರಗದೇ ಇದ್ದಾಗ ನಾವು ಹತ್ತಿರದ ವೈದ್ಯರನ್ನು ಭೇಟಿಯಾಗಿ ಅದಕ್ಕೆ ಔಷಧೋಪಚಾರವನ್ನು ಮಾಡಿಕೊಂಡು ಮಕ್ಕಳ ಎದೆಯಲ್ಲಿ ಕಟ್ಟಿದ ಕಫವನ್ನು ಕರಗಿಸಬೇಕು. ಯಾಕಂದರೆ ಇಲ್ಲಾಂದರೆ ಅದೇನಾಗುತ್ತೆ, ಇನ್ಫೆಕ್ಷನಲ್ಲಾಗಿ ಮತ್ತೆ ನಿಮೋನಿಯಾ ಆ ಥರದ್ದೆಲ್ಲ ಬೇರೆ ಬೇರೆ ಸಮಸ್ಯೆಗಳಾಗುವಂಥ ಚಾನ್ಸಸ್ ಇರುತ್ತೆ. ಯಾರು ತಾತ್ಸಾರ ಮಾಡ್ದೇ ಆಸ್ಪತ್ರೆಗೆ ತೋರಿಸಿ ಗುಣ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.